super updates ಚಾನಲ್ಗೆ ಸ್ವಾಗತ. ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ 18ನೇ ಕಂತಿನ ಹಣ ಯಾವ ರೈತರಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಒಂದು ಲಿಸ್ಟ್ ಅನ್ನ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಸ್ನೇಹಿತರೆ, ಇಲ್ಲಿ ಎಲ್ಲಾ ರೈತರು ಈಗ 18ನೇ ಕಂತಿನ ಹಣ ನಮಗೆ ಬರುತ್ತಾ ಇಲ್ಲ ಅನ್ನೋ ಒಂದು ಭಯದಲ್ಲಿ ಇರ್ತಾರೆ. ಪ್ರತಿಯೊಬ್ರು ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕು. ಯಾಕಂದ್ರೆ ನಿಮಗೆ 18ನೇ ಕಂತಿನ ಹಣ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಇದು 2000 ರೂಪಾಯಿ ಹಣ ಏನಿದೆ ಅದು ಬರುತ್ತಾ ಇಲ್ಲ ಅನ್ನೋದು ಅಡ್ವಾನ್ಸ್ ಆಗಿ ನೀವು ತಿಳ್ಕೊಬಹುದು. ಹಾಗಾದ್ರೆ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿರುವಂತಹ ಈ ಒಂದು ಹೊಸ ಪಟ್ಟಿ ಲೀಸ್ಟ್ ಏನಿದೆ ಇದನ್ನ ಚೆಕ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ನೋಡೋಣ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಈಗ 17ನೇ ಕಂತಿನ ಹಣ ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆದ್ದು ಬಹಳಷ್ಟು ಮಂದಿ ರೈತರು ಪಡೆದಿದ್ದಾರೆ. ಕೆಲವರಂತೂ ನಮಗೆ ಹಣನೇ ಬಂದಿಲ್ಲ ಸರ್, 17ನೇ ಕಂತಿನ ಹಣ ಬಂದಿಲ್ಲ, ಮತ್ತೆ 16ನೇ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ತಿರ್ತಾರೆ. ಯಾಕಂದ್ರೆ ನೀವು ಒಂದ್ಸಲ ಈ ಒಂದು ಕೇಂದ್ರ ಸರ್ಕಾರ 18ನೇ ಕಂತಿನ ಹಣ ಯಾವ್ಯಾವ ರೈತರಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ತಿಳಿಸಿದ್ದಾರೆ. ಅದನ್ನ ಒಂದ್ಸಲ ತಿಳ್ಕೊಂಡ್ರೆ ನಿಮಗೆ 100% ಆಗಿ 18ನೇ ಕಂತಿನ ಹಣ ಏನಿರುತ್ತೆ ಅದು ನಿಮ್ಮ ಖಾತೆಗೆ ಬರುತ್ತೆ. ಸೊ ಹಾಗಾದ್ರೆ ಎಲ್ಲಾ ರೈತರು ನೋಡ್ಲೇಬೇಕಾದಂತ ಮಾಹಿತಿ ಮತ್ತೆ ಪ್ರತಿಯೊಬ್ಬ ರೈತರಿಗೂ ಈ ಒಂದು ಮಾಹಿತಿಯನ್ನ ಕೂಡಲೇ ಶೇರ್ ಮಾಡಿ. ಯಾಕಂದ್ರೆ ನಿಮ್ಗೆ ಏನು ಈ ತಿಂಗಳ ಮಂತ್ ಎಂಡ್ ಒಳಗಡೆಯಾಗಿ ನಿಮಗೆ 18ನೇ ಕಂತಿನ ಹಣ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆದ್ದು ನರೇಂದ್ರ ಮೋದಿ ಅವರು ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಈ ಒಂದು ಮಾಹಿತಿಯನ್ನ ನೋಡ್ಲೇಬೇಕಾದಂತ ಮಾಹಿತಿ, ಬಹಳ ಮುಖ್ಯವಾದಂತ ಮಾಹಿತಿ. ಬನ್ನಿ, ಎಲ್ಲ ರೈತರಿಗೆ ಈ ಒಂದು ಮಾಹಿತಿಯನ್ನ ಹೊಸ ಅಪ್ಡೇಟ್ ಅನ್ನ ತಿಳಿಸ್ಕೊಡ್ತಾ ಇದೀನಿ. ಈ ಬಾರಿ 18ನೇ ಕಂತಿನ ಹಣ ರೈತರಿಗೆ ಯಾವ್ಯಾವ ರೈತರಿಗೆ ಬರ್ತಾ ಇದೆ, ಯಾವ್ಯಾವ ರೈತರಿಗೆ ಇಲ್ಲ ಅನ್ನೋದ್ರ ಬಗ್ಗೆ ಇಲ್ಲಿ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೋಡೋಣ. ನೋಡಿ, ಇಲ್ಲಿ ಎಲ್ಲಾ ರೈತರು ಮೊದಲು ಏನ್ ಮಾಡ್ಬೇಕಪ್ಪ ಅಂದ್ರೆ ಈ ಬಾರಿ ಯಾರ್ಯಾರಿಗೆ 18ನೇ ಕಂತಿನ ಹಣ ಬರುತ್ತೆ, ಯಾರ್ಯಾರಿಗೆ ಇಲ್ಲ ಅನ್ನೋದನ್ನ ನೀವು ತಿಳ್ಕೊಬೇಕಾದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ವೆಬ್ಸೈಟ್ ಇದೆ pmkisan.government.in ಅಂತ. ಈ ಒಂದು ವೆಬ್ಸೈಟ್ ಅನ್ನ ಓಪನ್ ಮಾಡ್ಕೊಳ್ಬೇಕು. ಇದರ ಲಿಂಕ್ ಅನ್ನ ಬೇಕಾದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಡೈರೆಕ್ಟ್ ಆಗಿ ಹಾಕಿರ್ತೀನಿ, ನೀವು ಡೈರೆಕ್ಟ್ ಆಗಿ ಅಲ್ಲಿಂದ ಕ್ಲಿಕ್ ಮಾಡಿ ಓಪನ್ ಮಾಡ್ಕೊಳ್ಬಹುದು. ಇಲ್ಲಿ ಓಪನ್ ಮಾಡಿದ್ಮೇಲೆ ಇಲ್ಲಿ ಕೇಂದ್ರ ಸರ್ಕಾರನೇ ಈ ಬಾರಿ 18ನೇ ಕಂತಿನ ಹಣ ಯಾವ್ಯಾವ ರೈತರಿಗೆ ಬರುತ್ತೆ, ಯಾವ್ಯಾವ ರೈತರಿಗೆ ಇಲ್ಲ ಅನ್ನೋದ್ರ ಬಗ್ಗೆ ಒಂದು ಹೊಸ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಿಮಗೆ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ನಿಮಗೆ ಕೆಳಗಡೆ ಒಂದು ಆಪ್ಷನ್ ಇದೆ, ಇಲ್ಲಿ ಬೆನಿಫಿಷರಿ ಲೀಸ್ಟ್ ಅಂತ ಕೆಳಗಡೆ ಬಂದ್ರೆ ಒಂದು ಆಪ್ಷನ್ ಕಂಡು ಬರುತ್ತೆ. ಬೆನಿಫಿಷರಿ ಲೀಸ್ಟ್ ಅಂತ ಲಾಸ್ಟ್ ಆಪ್ಷನ್ ಇದೆ ನಿಮಗೆ. ನೀವೇನ್ ಮಾಡ್ಬೇಕು, ಈ ಒಂದು ಬೆನಿಫಿಷರಿ ಲೀಸ್ಟ್ ಮೇಲೆ ಜಸ್ಟ್ ನೀವು ಏನ್ ಮಾಡ್ಬೇಕು, ಕ್ಲಿಕ್ ಮಾಡ್ಬೇಕು. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ತಾ ಇರ್ಬೋದು, ನಿಮಗೆ ಇಲ್ಲಿ ಹಲವಾರು ರೀತಿಯ ಆಪ್ಷನ್ಗಳು ಕಂಡು ಬರುತ್ತೆ. ಅಂದ್ರೆ ಇಲ್ಲಿ ಮೊದಲಿಗೆ ನಿಮ್ಮ ರಾಜ್ಯ ಆಗ್ಬೇಕು, ಜಿಲ್ಲೆ ಆಗ್ಬೇಕು, ಮತ್ತೆ ಡಿಸ್ಟಿಕ್, ತಾಲೂಕು, ವಿಲೇಜ್ ಯಾವುದು ಅನ್ನೋದ್ರ ಬಗ್ಗೆ ಆಗ್ಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಡೇಟ್ ಕೂಡ ಕೊಟ್ಟಿದ್ದಾರೆ, ಇವತ್ತಿನ ಒಂದು ಡೇಟ್ ಕೂಡ ನೀವು ನೋಡ್ತಾ ಇರ್ಬೋದು. ಇವೆಲ್ಲವನ್ನ ಹಾಕೋಣ. ಮೊದಲಿಗೆ ನೀವೇನ್ ಮಾಡ್ಬೇಕು, ಇಲ್ಲಿ ನಿಮ್ಮ ರಾಜ್ಯ ಯಾವ್ದು ಬರುತ್ತೆ ಅನ್ನೋದನ್ನ ಮೊದಲು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ಡಿಸ್ಟಿಕ್ ಯಾವ್ದು ಬರುತ್ತೆ ನಿಮ್ದು ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಬೇಕು. ನಂತರ ಇಲ್ಲಿ ಸಬ್ ಡಿಸ್ಟಿಕ್ ಅಂದ್ರೆ ತಾಲೂಕು, ನಿಮ್ದು ತಾಲೂಕು ಯಾವ್ದು ಬರುತ್ತೆ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕು.
ನಂತರ ಇಲ್ಲಿ ಬ್ಲಾಕ್ ಅಂದ್ರೆ ಬ್ಲಾಕ್ ಅಲ್ಲಿ ಕೂಡ ನಿಮ್ಮ ತಾಲೂಕನ್ನೇ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಇಲ್ಲಿ ವಿಲೇಜ್ ಅಂತ ಕೇಳುತ್ತೆ, ನಿಮ್ಮ ಒಂದು ವಿಲೇಜ್ ಯಾವ್ದು ಬರುತ್ತೆ ಆ ಒಂದು ವಿಲೇಜ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ನೋಡ್ತಾ ಇರ್ಬೋದು ಗೆಟ್ ರಿಪೋರ್ಟ್ ಅಂತ ಒಂದು ಆಪ್ಷನ್ ಕಂಡು ಬರುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡ್ಬೇಕು. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ತಾ ಇರ್ಬೋದು ನಿಮಗೆ ಹಲವಾರು ರೀತಿಯ ಆಪ್ಷನ್ಗಳು ಇಲ್ಲಿ ನಿಮಗೆ ಕಂಡು ಬರ್ತಾ ಇದೆ. ಇಲ್ಲಿ ಫಾರ್ಮರ್ ನೇಮ್ ಕಂಡು ಬರುತ್ತೆ, ಮತ್ತೆ ಮೇಲ್ ಫಿಮೇಲ್ ಅನ್ನೋದು ಕಂಡು ಬರುತ್ತೆ, ಸೀರಿಯಲ್ ನಂಬರ್ಸ್ ಇಲ್ಲಿ ನಿಮಗೆ ಕಂಡು ಬರುತ್ತೆ. ರೈತರ ಹೆಸರುಗಳನ್ನ ನೀವು ನೋಡಬಹುದು. ಫಾರ್ಮರ್ ನೇಮ್ ಅಂತ ಇದೆ ಅಂದ್ರೆ ಇಲ್ಲಿ ರೈತರು ನಿಮ್ಮ ಹೆಸರು ಇದರಲ್ಲಿ ಇದೆಯಾ ಇಲ್ಲ ಅಂತ ನೀವು ಚೆಕ್ ಮಾಡಿಕೊಳ್ಬೇಕು. ಇಲ್ಲಿ ಲೀಸ್ಟ್ ಅನ್ನ ನಿಧಾನವಾಗಿ ಚೆಕ್ ಮಾಡ್ತಾ ಹೋಗ್ಬೇಕು. ಒಂದ್ ವೇಳೆ ಇಲ್ಲಿ ನಿಮಗೆ ಇದರಲ್ಲಿ ಫಸ್ಟ್ನೇ ಒಂದು ಕಾಲಮ್ ನಲ್ಲಿ ಲೀಸ್ಟ್ ನಿಮಗೆ ಕಂಡು ಬಂದಿಲ್ಲ ಹೆಸರು ಅಂತಂದ್ರೆ ಇಲ್ಲಿ ಕೆಳಗಡೆ 2, 3, 4 ಅಂತ ಇರ್ತವೆ. ಒಂದೊಂದನ್ನೇ ನೀವು ಚೆಕ್ ಮಾಡ್ತಾ ಹೋಗ್ಬೇಕು. ಒಟ್ಟು ಇದರಲ್ಲಿ ನಿಮಗೆ ಹೆಸರು ಬಂದಿತ್ತಪ್ಪ ಅಂತಂದ್ರೆ ನಿಮಗೆ 18ನೇ ಕಂತಿನ ಹಣ 100% ಗ್ಯಾರಂಟಿ ಬರುತ್ತೆ. ಇದು ಬೆನಿಫಿಷರಿ ಲೀಸ್ಟ್ ಅಂತ ಅಂದ್ರೆ ಇದರಲ್ಲಿ ಯಾರ್ಯಾರು ಎಲಿಜಿಬಿಲಿಟಿಯನ್ನ ಹೊಂದಿದ್ದಾರೆ ಈ ಒಂದು ಪ್ರಧಾನ ಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣವನ್ನ ಪಡೆಯೋದಕ್ಕೆ ಅಂತ ರೈತರ ಒಂದು ಹೆಸರುಗಳ ಲಿಸ್ಟ್ ಇಲ್ಲಿರುತ್ತೆ. ಕೂಡಲೇ ಹಾಗಾದ್ರೆ ರೈತರು ಈ ಒಂದು ಬೆನಿಫಿಷರಿ ಲಿಸ್ಟ್ ಅನ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಹೆಸರು ಇದ್ರಾಗ ಇದೇ ಇಲ್ಲ ಅನ್ನೋದನ್ನ ತಪ್ಪದೆ ಕಮೆಂಟ್ ಬಾಕ್ಸ್ ಮುಖಾಂತರ ತಿಳಿಸಿ. ಮತ್ತೆ ನಿಮ್ಗೆ ಹಣ ಬರುತ್ತಾ ಇಲ್ಲ ಅನ್ನೋದನ್ನ ನೀವೇ ಕನ್ಫರ್ಮ್ ಮಾಡಿಕೊಳ್ಬಹುದು.